ಕೊಟ್ಬಿಟ್ಟು ನೋಟಿಸ್ ಕೊಟ್ಬಿಟ್ಟಿದ್ದಾರೆ, ಆಯಿತು. ಈಗ 1 ಕೋಟಿ ಕಟ್ಟಿ ಅಂತ ಹೇಳಿದ್ರೆ ಯಾರು ಕೂಡ ತಯಾರಿರಲಿಲ್ಲ. ತಯಾರಿಲ್ಲ ಅಂದರೆ ಫಸ್ಟ್ ಆಫ್ ಆಲ್ ಈಗ ಅಂಗಡಿಯೆಲ್ಲ ಮಾರ್ಕೊಂಡು ಹೋದ್ರು ಕೂಡ ಆಗಲ್ಲ, ಅಂಗಡಿ
ಕಟ್ಟೋಕ್ಕಾಗಲ್ಲ ಸರ್,
ಕಟ್ಟಕ್ಕಾಗಲ್ಲ
ಕೊಟ್ಟರು ಕೂಡ ಆಗಲ್ಲ.
ಕಟ್ಟೋಕ್ಕಾಗಲ್ಲ, 1 ಕೋಟಿ ಕಟ್ಟೋಕ್ಕೆಲ್ಲ ಆಗುತ್ತೆ ಸರ್.
ಯಾವುದೇ.
ಹಾಗಾದರೆ ಈಗ ನೋಟಿಸ್ ಬಂದಿದೆಯಲ್ಲ, ಇವ್ರು ಏನು ಮಾಡಬಹುದು ಅಂತ, ನೆಕ್ಸ್ಟ್ ಏನು ಮಾಡಬಹುದು?
ನಮ್ದು ಆದಾಯನ ಕಟ್ಟೋಕ್ಕೆಲ್ಲ ಆಗುತ್ತೆ.
ಹಣ ಅಂತೂ ಕಟ್ಟಲಿಕ್ಕಾಗಲ್ಲ, ಏನು ಮಾಡಬೇಕು ಮುಂದೆ?
ಸೊ ಸರ್, ಈಗ ಡಿಪಾರ್ಟ್ಮೆಂಟ್ ಪಾಯಿಂಟ್ ಆಫ್ ವ್ಯೂ ಅಂತ ತಗೊಂಡ್ರೆ ಆಫೀಸರ್ಸ್ಗೆ ಯಾವುದೇ ರೈಟ್ ಇರೋದಿಲ್ಲ ಇವರಿಗೆ ಯಾವುದೇ ರೀತಿ ಎಕ್ಸ್ಕ್ಯೂಸ್ ಕೊಡಲಿಕ್ಕೆ.
ಹ್ಞೂ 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 ಹ್ಞೂ
ಮತ್ತು ಒಂದು ಅತಿ ಮುಖ್ಯವಾಗಿ ನಮ್ಮ ಕಾನೂನಲ್ಲಿ ignorance of law not an excuse ಅಂತ ಒಂದಿದೆ.
ಹ್ಞೂ ಹ್ಞೂ
ಅಂದರೆ ಇವರಿಗೆ ಎಜುಕೇಷನ್ ಇದೆಯಾ ಬಿಟ್ಟಿದೆಯಾ, ಅದು ನಾನು ಇಲ್ಲಿವರೆಗೂ ಮಾತಾಡಿದ ಒಂದು ಎಥಿಕಲ್ಸ್ ಮತ್ತು ಸೋಷಿಯಲ್ ಗ್ರೌಂಡ್ ಮೇಲೆ.
ಹೌದು ಹೌದು. ಹ್ಞೂ
ಲೀಗಲ್ ಆಗಿ ಹೋದರೆ ಇವರಿಗೆ ignorance of law not an excuse, ಯಾವುದೇ ಎಕ್ಸ್ಕ್ಯೂಸ್ ಇರೋದಿಲ್ಲ, ಆಫೀಸರ್ಸ್ಗೆ ಯಾವುದೇ ರೈಟ್ ಇರೋದಿಲ್ಲ. ನನ್ನ ವೈಯಕ್ತಿಕವಾಗಿ ಕೇಳಿದ್ರೆ ಈ ಸಂಘ ಸಂಸ್ಥೆಗಳು ಮತ್ತು ಏನು ಈ ಪೊಲಿಟಿಕಲ್ ಪಾರ್ಟೀಸ್ ಇದೆ, ಅವರು ಸಂಬಂಧಪಟ್ಟ GST ಕೌನ್ಸಿಲ್ಗಾಗಿರ್ಬೋದು, ಪ್ರೈಮ್ ಮಿನಿಸ್ಟರ್ಗೆ, ಫೈನಾನ್ಸ್ ಮಿನಿಸ್ಟ್ರಿಗೆ ಒಂದು ರೆಕಮೆಂಡೇಷನ್ನ ಸಲ್ಲಿಸಿ ಒಂದು ಯಾವುದೋ ಒಂದು ಸ್ಕೀಮ್, ಅಮ್ನಿಸ್ಟಿ ಸ್ಕೀಮ್ ನನಗೆ ಹೇಳಿದ್ನಲ್ಲ, 1% ಕಟ್ಟಿ ಅವರು ತಪ್ಪಾಗಿದೆ ತಿದ್ಕೊಳ್ಳುವಂಥ ಕೆಲಸ ಮಾಡ್ಬೋದು. ಈ ಥರದ್ದು ಯಾವ್ದಾರ ಸ್ಕೀಮ್ ತರ್ಬೋದು ಗೌರ್ಮೆಂಟು. ಇವ್ರು ನೀವೇನು ಮಾಡ್ಬೋದು ಅಂತ ಕೇಳಿದ್ರೆ ಇವ್ರು ಸಂಘ ಸಂಸ್ಥೆಗಳು ಅಥವಾ ಯಾರು ರಿಲೇಟೆಡ್ ಪರ್ಸನ್ಸ್ ಯಾರಿರ್ತಾರೋ ಒಂದು ರೆಕಮೆಂಡೇಷನ್ನ ಸಲ್ಲಿಸ್ಬೋದು. ಆಫೀಸರ್ಸ್ಗೆ ಯಾವುದೇ ರೀತಿ ಹೆಲ್ಪ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಇಲ್ಲಿ ಬಂದವರೆಲ್ಲ ಆತಂಕ ಪಡೋದು ಬೇಕಾಗಿಲ್ಲ. ಯಾಕೆಂದರೆ ವೆಜಿಟೇಬಲ್ ಮಾರೋರು, ಹೂವು ಮಾರೋರು ಮತ್ತು ಹಣ್ಣು ತರಕಾರಿ ಏನು ಮಾರೋರಿದ್ದಾರೆ ಅವರಿಗೆ GST ಅನ್ವಯ ಆಗೋದಿಲ್ಲ. ಈವನ್ ಹಾಲು ಮಾರೋರಿಗೂ ಅನ್ವಯ ಆಗೋದಿಲ್ಲ. ಅದಕ್ಕೆ ಏನಾದ್ರು ಫ್ಲೇವರ್ ಆ್ಯಡ್ ಮಾಡಿದರೆ ಅದಕ್ಕೆ GST ಇದರಲ್ಲಿ ಬರ್ತಾರೆ.
ಹೂ ಮಾರೋರ್ಗೂ ಬಂದಿದೆಯಲ್ಲ ಸರ್,
ಸೊ ನೋಟಿಸ್
ಅಲ್ಲ, ಇದರಲ್ಲಿ ಇನ್ನೊಂದು ಏನಾಗಿದೆ
ಒಂದು ಹೂ ಮಾರೋರ್ಗೂ ಬಂದಿದೆ, ತರಕಾರಿ ಮಾರೋರ್ಗೂ ಬಂದಿದೆ,
ಬಂದಿರ್ಬೋದು, ನೀವು ರಿಪ್ಲೈ ಸಲ್ಲಿಸಿದ್ರೆ ಅವರು
ಅಲ್ಲ, ಇನ್ನೊಂದು
ಹಾಲು ಮಾರೋರ್ಗೂ ಬಂದಿದೆ.
ಅಕ್ಸೆಪ್ಟ್ ಮಾಡ್ತಾರೆ.
ಏನಾಗಿದೆ ಸರ್, ನಾವು ಹಾಲು ಮಾರ್ತೀವಿ, 150 160 ಮನೆಗಳಿಗೆ ಹಾಲು ಕೊಡ್ತೀವಿ. ಅದು ದಿನ ಇದೇ ಟ್ರಾನ್ಸಾಕ್ಷನಲ್ಲಿ ಬರುತ್ತೆ. ಹಾಲಲ್ಲಿ ಮಿನಿಮಮ್ ನಮ್ಗಂದರೆ ಮಿನಿಮಮ್ ಯಾವುದು ಪ್ರಾಫಿಟ್ ಇಟ್ಟಿದ್ದಾರೆ, 52 ರೂಪಾಯಿ ಒಂದು ಲೀಟ್ರ್ ಹಾಲು ಮಾರಿದ್ರೆ 1 ರೂಪಾಯಿ ಸಿಗುತ್ತೆ ಪರ್ ಲೀಟ್ರಿಗೆ. ಅದಕ್ಕೆ ಮನೆಗಳಿಗೆ ತಗೋಗಿ ಹಾಕಿ ಅವನಿಗೆ ಒಂದು ಹುಡುಗನ ಇಟ್ಕೊಂಡು ಅವನಿಗೊಂದು ಸಂಬಳ ಅಂತ ಕೊಡ್ತೀವಿ ಪಾರ್ಟ್ ಟೈಮ್. ಅವನಿಗೊಂದು 100-150 ರೂಪಾಯಿ ಕೊಡ್ತು ಅಂದರೆ ಅಲ್ಲಿ ಉಳಿಯುವುದೇ 250 200 ರೂಪಾಯಿ.
ಓಕೆ.
ಟ್ರಾನ್ಸಾಕ್ಷನ್ ಎಷ್ಟಾಯಿತು ಸರ್?
ಹ್ಞೂ
ಒಂದು ದಿನಕ್ಕೆ 150 ಮನೆ ಅಂದರೆ ಸಾಧಾರಣ 370-400 ಲೀಟ್ರು ನಾವು ಹಾಲು ಮಾರ್ತೀವಿ.
ಹ್ಞೂ
ಎಷ್ಟಾಯಿತು ಟ್ರಾನ್ಸಾಕ್ಷನ್? ಟ್ರಾನ್ಸಾಕ್ಷನ್ ಮಾತ್ರ ನೋಡ್ತಾ ಇದ್ದಾರೆ, ನೋಡಿದ್ದಾರೆ ಸರ್.
ಹ್ಞೂ
ಆ ಟ್ರಾನ್ಸಾಕ್ಷನ್ ಬೇಸಿಕ್ ಮೇಲೆ ಇವರು ನೋಟಿಸ್ ಕೊಟ್ಟಿದ್ದಾರೆ.
ಹ್ಞೂ
ಇವಾಗ ಸರ್ ಹೇಳಿದ್ರು ಇವ್ರಿಗೆ ಇಷ್ಟು 25,000 ಆದಾಯ ಒಂದು ತಿಂಗಳಿಗೆ, ಸತ್ಯ. ಅದರಲ್ಲಿ ನಾವು ಮನೆ ನಡೆಸ್ಬೇಕು, ಅಂಗಡಿ ಬಾಡಿಗೆ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳ ಸ್ಕೂಲ್ ನೋಡ್ಕೋಬೇಕು, ಮತ್ತು ಇತರೆ ಇತರೆ ಎಲ್ಲ ಹೇಗೆ ಮಾಡ್ತೀವಿ ಕೇಳಿದ್ರೆ ನಾವು ಟರ್ನ್ ಓವರಲ್ಲಿದ್ದೀವಿ. ಈಗ ಹಾಲ್ನರಿಗೆ 2 ದಿನ ಅಣ್ಣ
ಹ್ಞೂ ಹೌದು ಹೌದು, ಆಗುತ್ತೆ ಆ ಥರ.
ನಿಮ್ಗೆ ಕೊಡ್ತೀವಿ. ಮತ್ತು ಬಿಸ್ಕೆಟ್ನವರಿಗೆ ಪ್ರತಿಯೊಂದು ಇದೇ ಥರ,
ಹ್ಞೂ ಹ್ಞೂ
ಕಡಲೆ ಹಿಟ್ಟವರಿಗೆ, ಗೋಧಿ ಹಿಟ್ಟವರಿಗೆ, ಮತ್ತೊಬ್ಬರಿಗೆ, ಇನ್ನೊಬ್ಬರಿಗೆ, ಎಲ್ಲರಿಗೂ ಲಾಸ್ಟರಿಗೆ ಎಲ್ಲಿ ಅಂದರೆ ಹೂ ಹಾಕ್ತಾರೆ ನೋಡಿ, ನಮ್ಮ ದಿನ ಪೂಜೆ ಮಾಡೋಕೆ 30 ರೂಪಾಯಿ ಹೂ ಹಾಕ್ತಾರೆ ನೋಡಿ, ಅವ್ರಿಗೆ ಸಹ 2 ದಿನ ಕೊಡ್ತೀವಿ.
ಹ್ಞೂ ಹೌದು ಹೌದು, ವ್ಯಾಪಾರ ನಡೆಯೋದೇ ಈ ರೀತಿ ನಡೆಯುತ್ತೆ.
ಈ ಟರ್ನ್ ಓವರಲ್ಲಿ ಇದ್ದೀವಿ,
ಯಾಕಂದ್ರೆ ಯಾರು ಕೂಡ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡಲ್ವಲ್ಲ.
ಟರ್ನ್ ಓವರಲ್ಲಿ ಇರೋದ್ರಿಂದ ನಾವು ಇದನ್ನ ಮೇಂಟೈನ್ ಮಾಡ್ಕೊ ಹೋಗ್ತಾ ಇದ್ದೀವಿ.
ಕ್ಯಾಶ್ ಮಾಡೋದು ತುಂಬ ಕಷ್ಟ ಇದೆ ಇವಾಗೆಲ್ಲ.
ಹ್ಞೂ
ಅದ್ರ ಮೇಲೆ ಇವರು 4 ವರ್ಷದ್ದು 5 ವರ್ಷದ್ದು ಒಮ್ಮೆಗೆ ಆಯ್ತಪ್ಪ ನೀನೀಗ ಕೇಳ್ತಾ ಇದ್ದಾರೆ GST ಇದರಿಂದ ಕೇಳ್ತಾ ಇದ್ದಾರೆ ಅಂತ ಮಾಹಿತಿ, ಬನ್ನಿ ನಿಮ್ದು ಏನಿದೆ, ನೀವು ಆ ಥರ ಹೂ ಹಾಲು ಮಾರದಿದ್ದರೆ ಅದು ನಿಮ್ಮ ಇದಕ್ಕೆ ಬರಲ್ಲ, ಅದನ್ನು ಮಾಹಿತಿ ಕೊಡಿ.
ಹ್ಞೂ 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 ಹ್ಞೂ
ಹೇಗೆ ಮಾಹಿತಿ ಕೊಡೋದು? ಹೀಗೆ ಹೇಳೋದು ಅಷ್ಟೇ.
ಹ್ಞೂ ಹ್ಞೂ
ಮತ್ತು ನಾವು ಬಿಲ್ ಇಟ್ಕೊಂಡಿರ್ತೀವ, ಏನೂ ಇಲ್ಲ.
ಹ್ಞೂ ಹೌದು, ಕರೆಕ್ಟ್. ಈ ಪಾಯಿಂಟ್ ಕೂಡ ಬರುತ್ತೆ.
5 ವರ್ಷದ್ದು
ಓಕೆ
ಬಿಲ್ ಇರೋದಿಲ್ಲ, ಬಿಲ್ ಹೆಂಗೆ ಇಟ್ಕೊಳಕ್ಕಾಗತ್ತೆ ಹೇಳಿ ಸರ್?
ಬಿಲ್ ಎಲ್ಲಿ ಇರುತ್ತೆ?
ಹಾಂ,
ಹ್ಞೂ
ನಾವು ಕರೆಂಟ್ ಬಿಲ್ ಸಹ 5 ವರ್ಷದ ಕೇಳಿದ್ರು ಕೊಡೋಕ್ಕಾಗಲ್ಲ.
ಬಿಲ್ ಯಾರು ಫಿಕ್ಸೆಡ್ ಬಿಲ್ ಕೊಡಲ್ಲ, ಕಂಪ್ಯೂಟರ್ ಬಿಲ್ ಯಾರು ಕೊಡಲ್ಲ,
ಹ್ಞೂ ಹ್ಞೂ
ಅಲ್ಲ,
ಎಲ್ಲ ಕೈಯಲ್ಲಿ ಬರ್ಕೊಡ್ತಾರೆ.
ಹೌದು, ನಿಜ ನಿಜ, ಕರೆಕ್ಟ್.
ಕೊಟ್ಟರು ಸಹ ಆಯಾ
ಹಾಂ,
ಈಗ ಸಣ್ಣ ಪುಟ್ಟ ವ್ಯಾಪಾರಸ್ಥರ ಹತ್ರ ನೀವು ಡೀಟೇಲ್
ದಿನಕ್ಕೆ ಅದರಲ್ಲೇ ಮತ್ತೊಂದು
ಯಾರು ಬಿಲ್ ಕೊಡಲ್ಲ, ಎಲ್ಲ
ಇಟ್ಟಾಗಲ್ಲ.
ಏನೋ ಲೆಕ್ಕ ಮಾಡಿ ನಾವು ಸೈಡಿಗೆ ಹಾಕಿರ್ತೀವಿ ಆ ಬಿಲ್ಲನ್ನು.
ಕೈಯಲ್ಲಿ ಬರ್ಕೊಡ್ತಾರೆ.
ಹ್ಞೂ ಹ್ಞೂ
ನಮಗೆ ಅದು ಮೊದಲೇ ಮಾಹಿತಿ ಇದ್ದಿದ್ರೆ ಈ ಎಕ್ಸ್ಟ್ರಾ ಟ್ರಾನ್ಸಾಕ್ಷನ್ ಅದರಲ್ಲಿ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಏನು ವ್ಯಾಪಾರದ ಈ ಹಾಲಿಂದು ಸಪ್ರೇಟ್ ಮಾಡ್ಕೊತಿದ್ವಿ, ಅಥವಾ ಬೇರೆ ಏನೋ ಮಾಡ್ಕೊತಿದ್ವಿ, ಅಥವಾ ಮಾಡದಿದ್ರು ಅದನ್ನ ಮಾಹಿತಿ ಕೊಡ್ತಿದ್ವಿ, ಇಷ್ಟು ಇಷ್ಟು ಇದು ಮಾಡಿದ್ದೀವಿ ಅಂತೇಳಿ.
ಹ್ಞೂ
ಆಮೇಲೆ ಬಿಲ್ಗಳನ್ನು ಇಡ್ತಾಯಿದ್ವಿ.
ಹ್ಞೂ
ಇದು ಯಾವುದೂ ಗೊತ್ತಿಲ್ಲ ಆಗಿತ್ತು. ಇಷ್ಟು ವರ್ಷ ಯಾಕೆ ಸರ್ ಒಂದು ಗೌರ್ಮೆಂಟ್ ಆಗಿ ಬೇಡ, ಅದಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇದೆಯಲ್ಲ.
ಓಕೆ. ಹ್ಞೂ ಹ್ಞೂ
ಅವರು ಈಗ ಸರ್ ಹೇಳಿದ್ರು ಇವರು ಇಗ್ನೋರ್ ಮಾಡಿರೋದ್ರಿಂದ ಅಥವಾ ಇವ್ರದ್ದೇ ತಪ್ಪಿದೆ, ಆದ್ದರಿಂದ ಅದು ಯಾವುದೇ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಈ ತಪ್ಪಂತ ಬರೋದಿಲ್ಲ ನೋಡಿ.
ಸರಿ
ಈ ವ್ಯಾಪಾರದ ವಿಚಾರಕ್ಕೆ ಬಂದರೆ ಈ ಕೇಸಲ್ಲಿ ತಪ್ಪಂತ ಬರಲ್ಲ. ನಿಮಗೆ ವಂಚನೆ ಮಾಡಿಲ್ಲ ಯಾರಿಗೂ ಕೂಡ, ಅಂದರೆ ಮೋಸ ಮಾಡಿಲ್ಲ, ನಿಮಗೆ ಅರಿವಿಲ್ಲ ಅನ್ನೋದೊಂದು ಬರುತ್ತೆ, ಒಂದು ನಾಲೆಡ್ಜ್ ಇಲ್ಲ ಅಂತ ಒಂದು ಬರುತ್ತೆ.
ಅಲ್ಲ, ಅದೇ ಅರಿವಿಲ್ಲ ಅಂತ ಆದ್ರೂ ಅದಕ್ಕೆ ಇದಿಲ್ಲ ಅಂತ ಹೇಳ್ತಾರೆ.
ಮತ್ತು ನನಗಿರೋ ನಾಲೆಡ್ಜ್ ಪ್ರಕಾರ, ನನಗೆ ಹೇಳಿದ ಪ್ರಕಾರ ಒಬ್ರು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ಈಗ ನೋಟಿಸ್ ಬಂದಿದೆ ಅಂತ ಹೇಳಿದ್ರೆ ಅವ್ರು ಕಟ್ಟಿ ಅಂತ ಹೇಳ್ತಾ ಇಲ್ಲ ನಿಮಗೆ.
ಅಲ್ಲ ಸರ್.
ಈಗ ಅಮೌಂಟ್ ನೀವು ಹೇಳಿದ್ರಲ್ಲ, ಇಷ್ಟೆಲ್ಲ ಅಮೌಂಟ್ ಬಂದಿದೆ ಅಂತ ಹೇಳಿ ನನ್ನ ಹತ್ರ ಕೂಡ ನೋಟಿಸ್ ಇದೆ, ಬಟ್ ಇಷ್ಟು ಅಮೌಂಟ್ ಕಟ್ಟಿ ಅಂತ ನಾವು ಹೇಳ್ತಾ ಇಲ್ಲ, ಇಷ್ಟು ವಹಿವಾಟಾಗಿದೆ, ಇಷ್ಟು ವಹಿವಾಟೆ ಆಗಿದೆ ಅಲ್ವಾ?
ಹ್ಞೂ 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 ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹಾಗಾದರೆ ಏನು ತಗೊಂಡು ನೀವು ಯಾವ ರೀತಿ ವಹಿವಾಟಾಯಿತು? ನೀವು ಎಕ್ಸಾಂಪಲ್ ಕೊಡ್ತಿದ್ರಿ, ಹಾಲಕ್ಕೆ ವಹಿವಾಟಾಗಿದೆ, ಮತ್ತು ಬೇರೆ ಬೇರೆ ವಿಚಾರಕ್ಕೆ ಕೂಡ ಗೋಧಿ ತಗೊಳ್ಳೋಕ್ಕೂ ವಹಿವಾಟಾಗಿರುತ್ತೆ, ಅದ್ರ ಡೀಟೇಲ್ಡ್ ಆಗಿ ಕೊಡಿ ಅಂತ ಕೇಳ್ತಾ ಇರುವಂಥದ್ದು. ಬಟ್ ನಾನು ಕೇಳ್ತಾ ಇದ್ದೀನಿ ಈಗ ಮಂಜುನಾಥ್ ಸರ್, ನೋಡಿ ಕರೆಕ್ಟ್ ಇದೆ. ಈಗ ಅಧಿಕಾರಿಗಳು ಹೇಳ್ತಿರೋದೇನೆಂದರೆ, ನೋಟಿಸ್ ಕೊಟ್ಟಿದ್ದೀವಪ್ಪ, ನಿಮ್ಮದು 40 ಲಕ್ಷ ಮೇಲೆ ವಹಿವಾಟಾಗಿದೆ, ಅಂದರೆ 2019ರ ನಂತರ 40 ಲಕ್ಷ ಇರುವಂಥದ್ದು. ನೋಡಿ, 2017ರವರೆಗೂ, 2017ರಿಂದ 2019ರವರೆಗೆ 20 ಲಕ್ಷ ವಹಿವಾಟು ಇದ್ದವರು ನೋಂದಣಿಯ ಅವಶ್ಯಕತೆ ಇತ್ತು. 2019ರಿಂದ 40 ಲಕ್ಷ ಮೇಲ್ಪಟ್ಟು ವಹಿವಾಟಾದರೆ ಅವರು ನೋಂದಣಿ ಮಾಡಿಸ್ಕೋಬೇಕು GSTಗೆ.
ಹೌದು ಹೌದು,
ಇದಿರುವಂಥದ್ದು. ಈಗ ಇವರಿಗೆಲ್ಲ ಯಾಕೆ ನೋಟಿಸ್ ಬಂದಿದೆ ಅಂತ ಹೇಳಿದ್ರೆ, ವಹಿವಾಟು 40 ಲಕ್ಷ ಮೀರಿದೆ, ಇದಕ್ಕೆ ನೋಟಿಸ್ ಕೊಟ್ಟಿದ್ದಾರೆ.
ಕರೆಕ್ಟ್.
ಹಾಗಾದರೆ ವಹಿವಾಟು 40 ಲಕ್ಷ ಮೀರಿಬಿಟ್ಟಿದೆ, ನಮ್ಗೆ ನೋಟಿಸ್ ಬಂದ್ಬಿಟ್ಟಿದೆ. ಈಗ ನಾವೇನು ಕೊಟ್ಟಿದ ತಕ್ಷಣ ಅವರು ಟ್ಯಾಕ್ಸ್ ಅಮೌಂಟ್ ಹಾಕಿದರೆ ಕಟ್ಬಿಡ್ಬೇಕಾ ಅಂತ ಹೇಳಿದ್ರೆ ಇಲ್ಲ. ಫಸ್ಟ್ ನನಗೆ ಬೇಕಾಗಿರುವಂಥದ್ದು ಈ ವಹಿವಾಟಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡಿ ಅಂತ ಹೇಳ್ತಾ ಇರುವಂಥದ್ದು. ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ ವೀಕ್ಷಕರೇ, ನೋಡಿ ಇಲ್ಲಿ ಆತಂಕ ಪಡುವ ವಿಚಾರ ಇದೆಯಾ ಅಂತ ಹೇಳಿದ್ರೆ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಬಟ್ ನಾವು ಯಾವ ರೀತಿ ರಿಯಾಕ್ಟ್ ಮಾಡಬೇಕು, ನೋಟಿಸ್ ನನ್ನ ಕೈಗೆ ಬಂದಿದೆ ಆದ ನಂತರ ನಾವು ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ.